ಫೆಬ್ರವರಿ 23ರಂದು ನಡೆಯಲಿರುವಂತಹ ಭಾರತ ಪಾಕ್ ಕ್ರಿಕೆಟ್ ಪಂದ್ಯದ ಟಿಕೆಟ್ ಸೋಲ್ಡ್ ಔಟ್. ಪಾಕಿಸ್ತಾನದಲ್ಲಿ ಕಿಂಗ್ ಕೊಹ್ಲಿ ಪೋಸ್ಟರ್ಗಳ ಅಬ್ಬರ ಜೋರಾಗಿದೆ. ಲೀಲಾವತಿ ಸ್ಮಾರಕದ ಬಳಿ ಶಾಲೆ ಎಂಬ ಮಕ್ಕಳ ಚಿತ್ರ ಲಾಂಚ್ ಆಗಿದೆ. ಇದೆಲ್ಲವನ್ನು ನೋಡೋಣ ಕ್ರೀಡೆ ಸಿನಿಮಾ ನ್ಯೂಸ್ ಟಾಪ್ 9ನಲ್ಲಿ.
ಟೀಂ ಇಂಡಿಯಾದ ಮಾಜಿ ಕ್ರಿಕೆಟಿಗ ಕನ್ನಡಿಗ ರಾಹುಲ್ ದ್ರಾವಿಡ್ ಕಾರಿಗೆ ಗೂಡ್ಸ್ ಆಟೋ ಹಿಂದಿನಿಂದ ಬಂದು ಡಿಕ್ಕಿ ಹೊಡೆದಿದೆ. ಬೆಂಗಳೂರಿನ ಕನ್ನಿಂಗ್ಹ್ಯಾಮ್ ರಸ್ತೆಯಲ್ಲಿ ಮಂಗಳವಾರ ಸಂಜೆ ಟ್ರಾಫಿಕ್ ಜಾಮ್ ವೇಳೆ ನಿಂತಿದ್ದ ಕಾರಿಗೆ ಆಟೋ ಡಿಕ್ಕಿಯಾಗಿದೆ. ಅಪಘಾತದ ನಂತರ ಕಾರಿನಿಂದ ಇಳಿದು ಪರಿಶೀಲಿಸಿದ ದ್ರಾವಿಡ್ ಆಟೋ ಚಾಲಕನ ವಿರುದ್ಧ ಗರಂ ಆಗಿದ್ದಾರೆ. ಬಳಿಕ ಆಟೋ ಚಾಲಕನ ನಂಬರ್ ಪಡೆದು ತೆರಳಿದ್ದಾರೆ. ಹೈಗ್ರೌಂಡ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ.
ಗಾಡಿ ಸರ್, ನೀವು ಪಟ್ಟಂತ ಹೊಡೆದ್ರೆ ನಾನು ಏನ್ ಮಾಡ್ಲಿ ಸರ್?
ಇದೇ ಫೆಬ್ರವರಿ 23ರಂದು ಭಾರತ ವರ್ಸಸ್ ಪಾಕಿಸ್ತಾನದ ನಡುವೆ ಚಾಂಪಿಯನ್ಸ್ ಟ್ರೋಫಿಯ ಹೈ ವೋಲ್ಟೇಜ್ ಪಂದ್ಯ ದುಬೈನಲ್ಲಿ ನಡೆಯಲಿದೆ. ಈ ಪಂದ್ಯದ ಟಿಕೆಟ್ ಮಾರಾಟ ಆರಂಭವಾಗ್ತಿದ್ದಂತೆ ಆನ್ಲೈನ್ನಲ್ಲಿ ನಿಮಿಷಗಳಲ್ಲೇ 1 ಲಕ್ಷ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಚಾಂಪಿಯನ್ಸ್ ಟ್ರೋಫಿ ಆಯೋಜಿಸಿರುವ ಪಾಕಿಸ್ತಾನದಲ್ಲಿ ಟೀಂ ಇಂಡಿಯಾದ ಕಿಂಗ್, ಕ್ರಿಕೆಟ್ ಲೋಕದ ದಿಗ್ಗಜ ವಿರಾಟ್ ಕೊಹ್ಲಿ ಪೋಸ್ಟರ್ಗಳ ಅಬ್ಬರ ಜೋರಾಗಿದೆ. ಜಗತ್ತಿನಾದ್ಯಂತ ಅತಿ ಹೆಚ್ಚು ಫ್ಯಾನ್ಸ್ ಹೊಂದಿರುವ ಕೊಹ್ಲಿಗೆ ಭಾರತ ಹೊರತುಪಡಿಸಿದರೆ ಪಾಕಿಸ್ತಾನದಲ್ಲಿ ಭಾರಿ ಪ್ರಮಾಣದಲ್ಲಿ ಅಭಿಮಾನಿಗಳಿದ್ದಾರೆ. ಪಾಕ್ ತಂಡದ ಮಾಜಿ ನಾಯಕ ವಾಸಿಂ ಅಕ್ರಮ್ ಅಬ್ದುಲ್ ರೌಫ್ ಖಾನ್ ತಂಡದ ಆಯ್ಕೆ ಬಗ್ಗೆ ಪ್ರಶ್ನೆ ಮಾಡಿದ ಬೆನ್ನಲ್ಲೇ ಇಂತಹ ತಂಡ ಇಟ್ಟುಕೊಂಡು ಐಸಿಸಿ ಅಂತಹ ಮಹತ್ವದ ಟೂರ್ನಿ ಗೆಲ್ಲುವುದು ಕಷ್ಟ ಸಾಧ್ಯ ಅಂತ ಅಭಿಪ್ರಾಯ ಕೇಳಿಬರ್ತಿದೆ. ಜೊತೆಗೆ ಚಾಂಪಿಯನ್ಸ್ ಟ್ರೋಫಿ ಆರಂಭಕ್ಕೂ ಮುನ್ನವೇ ಪಾಕಿಸ್ತಾನ ತಂಡ ಸೋಲೊಪ್ಪಿಕೊಂಡಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡಲಾಗ್ತಿದೆ. ಸ್ಯಾಂಡಲ್ವುಡ್ ಭರವಸೆ ನಾಯಕ ಮಿಲಿಂದ್ ಹಾಗೂ ಲವ್ ಮಾಕ್ಟೇಲ್ 2 ಬೆಡಗಿ ರೆಚೆಲ್ ಡೇವಿಡ್ ಜೊತೆಯಾಗಿ ಅಭಿನಯಿಸಿರುವ ಸಿನಿಮಾ ಅನ್ಲಾಕ್ ರಾಘವ. ಚಿತ್ರದ ಹೆಸರೇ ಹೇಳುವಂತೆ ನಾಯಕ ಅನ್ಲಾಕ್ ಸ್ಪೆಷಲಿಸ್ಟ್ ಆಗಿದ್ದು ಏನನ್ನ ಅನ್ಲಾಕ್ ಮಾಡ್ತಾನೆ, ಹೇಗೆ ಅನ್ಲಾಕ್ ಮಾಡ್ತಾನೆ ಅನ್ನೋದಕ್ಕೆ ಉತ್ತರ ಫೆಬ್ರವರಿ 7ರಂದು ಸಿಗಲಿದೆ. ಚಿತ್ರದ ಟ್ರೈಲರ್ ಮತ್ತು ಹಾಡುಗಳಿಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಜೋಗಿ ಪ್ರೇಮ್, ಧ್ರುವ ಸರ್ಜಾ ಸೇರಿದಂತೆ ಹಲವರು ವಿಶ್ ಮಾಡಿದ್ದಾರೆ. ದಿವಂಗತ ಹಿರಿಯ ನಟಿ ಲೀಲಾವತಿ ಸ್ಮಾರಕದ ಬಳಿ ಶಾಲೆ ಎಂಬ ಮಕ್ಕಳ ಚಿತ್ರ ಲಾಂಚ್ ಆಗಿದೆ. ಚಿತ್ರದ ಮುಹೂರ್ತ ದೃಶ್ಯಕ್ಕೆ ನಟ ವಿನೋದ್ ರಾಜ್ಕುಮಾರ್ ಅವರು ಕ್ಲಾಪ್ ಮಾಡಿ ಚಾಲನೆ ನೀಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಸರ್ಕಾರಿ ಶಾಲೆಗಳು ಅಳಿವಿನ ಅಂಚಿನಲ್ಲಿವೆ. ಮೂವರು ಹುಡುಗರು ಅಂಧ ಸರ್ಕಾರಿ ಶಾಲೆಯನ್ನ ಮತ್ತೆ ತೆರೆಸುವ ನಿಟ್ಟಿನಲ್ಲಿ ನಡೆಸುವ ಪ್ರಯತ್ನ ಹಾಗೂ ಕನ್ನಡ ಭಾಷೆ ಸಂಸ್ಕೃತಿಯನ್ನ ಉಳಿಸಲು ಪಣ ತೊಟ್ಟು ಹೋರಾಡುವ ಕಥೆಯನ್ನ ಈ ಚಿತ್ರ ಒಳಗೊಂಡಿದೆ.
ಬರ್ಗೆಟ್ ಬಸ್ಯ ಟೈಟಲ್ ಎಷ್ಟು ಚೆನ್ನಾಗಿದೆಯೋ ಟೀಸರ್ ಹಾಗೂ ಟ್ರೈಲರ್ ಅಷ್ಟೇ ಕಾಮಿಡಿ ಆಗಿದೆ. ರೀಶ್ ಹಿರೇಮಠ್ ನಿರ್ದೇಶನದ ಜೊತೆಗೆ ನಟಿಸಿರುವ ಈ ಸಿನಿಮಾದ ಟ್ರೈಲರ್ನ ನಟಿ ಪ್ರೇಮ ಹಾಗೂ ಗಿಲ್ಲಿ ನಟ ರಿಲೀಸ್ ಮಾಡಿದ್ದಾರೆ. ಹಾಸ್ಯಾಸ್ಪದವಾಗಿ ಒಂದು ಸೀರಿಯಸ್ ಕಥೆಯನ್ನ ತೆರೆ ಮೇಲೆ ಹೇಳಲು ಹೊರಟಿರೋ ಹಾಗಿದೆ.